ಮಾತೆರೆಗ್ಲ ಸೊಲ್ಮೆಲು. Welcome back to my YouTube channel Yenna Atil. ಇನಿ ಯಾನ್ ಒಂಜಿ ಲಾಯ್ಕದ ತೆತ್ತಿದ ಒಂಜಿ ಗಶಿ ಮಂದೆ ಬಲ್ಲೆ ತೂಕ ಒಂದಿನಿ ಎಂಚ ಮನ್ಪುನ್ ಪಂದ್. ಇತ್ತೆ ಮಸಾಲೆ ರೆಡಿ ಮನ್ಪೊಡು. ತಾರೆದೆಣ್ಣೆ ಪಾಡೊಂಡೆ. ತಾರೆದೆಣ್ಣೆ ಸರಿ ಬೆಚ್ಚ ಆವೊಡು. ಬೆಚ್ಚ ಆಯ್ಸಾತಿಗೆ ರಡ್ಡ್ ಕಟ್ಟು ಮಂತಿತ್ತಿನ ಯಾನ್ ನೀರುಳ್ಳಿನ ಪಾಡೊಂಡೆ. ಲಾಯ್ಕ್ ಮಂತದು ಫ್ರೈ ಮನ್ಪೊಡು. ಒಂದು ನೀರುಳ್ಳಿ ಪಜ್ಜಿ ಪಜ್ಜಿ ಉಪ್ಪೆರೆ ಬಲ್ಲಿ. ಅಂಚನೆ ಆಜ್ ಎಸಳು ಬೊಳ್ಳುಳ್ಳಿ. ಇತ್ತೆ ಯಾನ್ ಐನ್ ಗೋಡಂಬಿ ಪಾಡೊಂದುಲ್ಲೆ. ಕೊರಂಟ್ ಬಾರಿ ಶೋಕ್ ಆಪುಂಡು ಗಶಿಕ್. ಉಂದು ಲಾಯ್ಕ್ ಫ್ರೈ ಆವೊಡು. ಇತ್ತೆ ರಡ್ಡ್ ಎಸಳು ಬೇಸೊಪ್ಪು ಪಾಡೊಡು. ಲಾಯ್ಕ್ ಮತ್ತು ಫ್ರೈ ಮನ್ಪುಗ ಪಜ್ಜಿ ಪಜ್ಜಿ ಉಪ್ಪೆರೆ ಬಲ್ಲಿ. ಫ್ರೈ ಆಯ್ಸಾತಿಗಿತ್ತೇನು ಮುಂಚಿ ಒರ್ಂಬ ಮುಂಚಿ, ರಡ್ಡರೆ ಚಮಚ ಕೊತ್ತಂಬರಿ ಬೀಜ, ಒಂಜಿ ಚಮಚ ಜೀರ್ದೇರಿ, ಏಳೆನ್ಮ ಎಡ್ಡೆ ಮುಂಚಿ, ಕಾಲು ಚಮಚ ಸೋಂಪು ಪಾಡಿಯೆ. ಸೋಂಪು ಒಂಜಿ ಎಡ್ಡೆ ಪರಿಮಳ ಕೊರ್ಪುಂಡು. ಮುಂಚಿ ಯಾನ್ ಆಜಿ ಉದ್ದದ ಮೂಜಿ ಕುದ್ಯದ ಮುಂಚಿದ ತೊಂದೆ. ಸಾಮಾನು ಸರಿಯಾದ ಪೊತ್ಪೊಡು ನಮ. ಅಪಗನೆ ನಮಕ್ ತೆತ್ತಿದ ಗಶಿ ಬಾರಿ ಲಾಯ್ಕ್ ಕಮ್ಮೆನ ಬರ್ಪುಂಡು. ತುಲೆ ಲಾಯ್ಕ್ ಫ್ರೈ ಆತುಂಡಿತ್ತೆ. ಇಂಚ ಆವೊಡು. ಯಾವ ಫ್ರೈ ಆಯ್ನ ಇತ್ತೆ ನೆಕ್ಕಿಯಾನ್ ಪೆರೆದೀತಿನ ತಾರಾಯಿ ಪಾಡೊಂದುಲ್ಲೆ. ತಾರಾಯಿ ಜಾಸ್ತಿ ಪಾಡೊಂದು ಇಜ್ಜಿ ತುಲೆ, ಚೂರು ಪಾಡ್ನಿ ಚೂರು ಯಾವು. ದಾಯೆ ಪಂಡ ಕೊರಂಟು ಪಾಡ್ದ ನಮ್ಮ ಅಪಗ ಕಜಿಪ್ಪು ಅವೇ ದಪ್ಪ ಕೊರ್ಪುಂಡು, ಬಾರಿ ಲಾಯ್ಕ್ ಆಪುಂಡು. ಬೊಕ ರುಚಿಲ ಕಮ್ಮೆನಲ ಬಾರಿ ಲಾಯ್ಕದ ಒಂಜಿ ತೆತ್ತಿದ ಗಶಿ ಇನಿತ. ಇತ್ತೆ ಯಾನ್ ನೆಕ್ ಒಂಜಿ ಚೂರು ಪುಳಿ, ಜಾಸ್ತಿ ಪುಳಿ ಪಾಡ್ರೆ ಬಲ್ಲಿ, ಒಂತೆ ಪಾಡೊಡು. ಅಂಚೆನೆ ಶುಂಠಿ ಬೊಕ್ಕ ಮಂಜಲ್ ಪಾಡ್ದು ನೆನಿತೆ ನಮ್ಮ ಕಡೆಯೊಡು. ಆಜಿ ತೆತ್ತಿನಿ ಯಾನಿತ್ತೆ ಮೂಲು ಬೇಯರದಿತ್ತೆ. ನಮ್ಮ ಅರೆಪುಲ ರೆಡಿ ಆತುಂಡು ತುಲೆ. ಇತ್ತೆ ತೆತ್ತಿ ಬೇಯ್ತು ದುಪ್ಪುಂಡು ಯಾವು. ಇತ್ತೇನು ಬಣಲೆಗ್ ತುಪ್ಪಲ ತಾರದೆನೆಲ್ಲ ಪಾಡೊಂದುಲ್ಲೆ. ಒಂದು ಬೆಚ್ಚಾಯಿ ಸತಿಗೆ ಚಕ್ಕೆ ಲವಂಗ ಅಂಚೆನೆ ಕಟ್ಟು ಮಂತಿತ್ತಿನ ರಡ್ಡ್ ನೀರುಳ್ಳಿನಿ ಯಾನ್ ಮೂಲು ಪಾಡೊಂಡೆ. ನೀರುಳ್ಳಿನಿ ಏಪಲ ಇಂಚ ಎಲ್ಲೆಲ್ಲೆ ಕಟ್ಟು ಮನ್ಪೊಡು. ಅಪಗ ನಮಕ್ ಗ್ರೇವಿ ಬಾರಿ ಲಾಯ್ಕ್ ಬರ್ಪುಂಡು, ಲಾಯ್ಕ್ ಫ್ರೈ ಆವೊಡು ಒಂದು. ಅಂಚೆನೆ ಇತ್ತೆ ಒಂಜಿ ಎಸಳಿಯನ್ನು ಬೇಸೊಪ್ಪು ಪಾಡೊಂದುಲ್ಲೆ. ಬೇಸೊಪ್ಪುಲ್ನ ಲಾಯ್ಕ್ ಮಂತ್ ನಮ್ಮ ಇಂಚ ಎಣ್ಣೆಡ್ ಫ್ರೈ ಮನ್ಪೊಡು. ಈ ನೀರುಳ್ಳಿ ಒಂತೆ ಫ್ರೈ ಆಯಿ ಬಕ್ಕ ಯಾನ್ ಕಟ್ಟು ಮಂತಿತ್ತಿನ ರಡ್ಡ್ ಟೊಮೆಟೊ ತುಲೆ ಎಲ್ಲೆಲ್ಲೆ ಕಟ್ ಮಂತದೀತೆ ಅವೇನು ಪಾಡಿಯೆ. ಒಂದೇನು ಲಾಯ್ಕ್ ಮಂತ್ ನಮ್ಮ ಫ್ರೈ ಮನ್ಪುಗ. ಟೊಮೆಟೊ ಸರಿ ಬೇಯೋಡು. ಒಂದೆನ್ ನಮ್ಮ ಒಂತೆ ಮುಚ್ಚಳ ಮುಚ್ಚಿದ ಬೇಯ್ಪಾಡು, ಅಪಗ ಸರಿ ಬೇಯ್ಪುಂಡು. ಇತ್ತೆ ತೂಕ ಟೊಮೆಟೊ ಬೇಯ್ತುಂಡ ಪಂದ್. ತುಲೆ ಲಾಯ್ಕ್ ಬೇಯ್ದುಂಡು ಟೊಮೆಟೊ. ಐತ ರಸ ಬುಡುಡು, ಅಪಗನೇ ಲಾಯ್ಕ್ ಆಪಿನಿ. ಇತ್ತೆ ಕಡೆದೀತಿನ ಅರೆಪುನು ನೆಕ್ ಪಾಡ್ದು ನೆಕ್ ಏತ್ ನೀರು ಬೋಡು ತುಲೆ ಆತ ನೀರು ಪಾಡೋಡು. ಜಾಸ್ತಿ ನೀರು ಪಾಡ್ನ ಬೊರ್ಚಿ. ಇತ್ತೆ ಮಿಕ್ಸಿ ಜಾರಿಗೆ ಒಂತೆ ನೀರು ಪಾಡ್ದು ಯಾನ್ ಪಾಡೊಂದುಲ್ಲೆ. ಸರಿ ಉಂದೆನ್ ನಮ್ಮ ಒರ ಕೈಲ್ ಪಾಡ್ದು ತಿರ್ಗಾವೊಡು. ಅರೆಪು ಪಾಡಿ ಬೊಕ ನಮ್ಮ ಸರಿ ಮಿಕ್ಸ್ ಮನ್ಪೊಡು. ನೀರು ಬೋಡಿತ್ತನ ಇತ್ತೆ ನಮ್ಮ ಪಾಡೊಲಿ. ಯಾನ್ ಒಂಚೂರು ನೀರು ಪಾಡೊಂದುಲ್ಲೆ, ಮಸ್ತ್ ದಪ್ಪಲ ಆಯರ ಬಲ್ಲಿ. ಉಂದೆನೊರ ಸರಿ ಇಂಚ ನಮ್ಮ ಕೈಲಿಡ್ ತಿರ್ಗಾದ್ ಸರಿಯಾದ ಅರೆಪು ಕೊದ್ದಿಯೋಡು. ಇತ್ತೆ ನಮ್ಮ ಉಂದೆನ್ ಮುಚ್ಚಳ ಮುಚ್ಚಿದು ನಮ್ಮ ಕೊದಿಪಾವೊಡು. ಕೊದ್ದಿ ಬಕ್ಕ ನಮ್ಮ ನೆಕ್ ಉಪ್ಪು ಪಾಡುಗ. ಮುಚ್ಚಳ ಮುಚ್ಚಿದ್ದು ದೀಕ ಬಲೆ ಅರೆಪು ಕೊದ್ದೊಂದುಂಡ ತೂಕ. ತುಲೆ ಕೊದ್ದೊಂದುಂಡು. ಇತ್ತೆ ಅನ್ನೆಕ್ ಉಪ್ಪು ಪಾಡೊಂದುಲ್ಲೆ ರುಚಿಗೆ ಬೋಡಾಯ್ನಾತ್. ಒರ ಉಪ್ಪು ಪಾಡಿ ಬಕ್ಕ ಒಂದೆನ್ ಮಿಕ್ಸ್ ಮಂತದ್ದು ನನ್ನ ಸರಿ ಕೊದ್ದಿಯೋಡು.
ಅರೆಪು ಲಾಯ್ಕ್ ಕೊದ್ದಿಂದುಂಡು. ಕಟ್ಟು ಮಂತಿತ್ತಿನಂಚಿನ ತೆತ್ತಿನಿತ್ತೆ ಪಾಡೊಂದುಲ್ಲೆ, ಒಂಜೊಂಜೆ ತೆತ್ತಿನ ಪಾಡೊಂದುಲ್ಲೆ. ಲಾಯ್ಕ್ ನನ್ನ ಅರೆಪುದೊಟ್ಟಿಗೆ ತೆತ್ತಿ ಬೇಯ್ತುಂಡ ನಮಕ್ ರುಚಿಯಾಯಿನ ತೆತ್ತಿದ ಒಂಜಿ ಗಶಿ ರೆಡಿ ಆಪುಂಡು. ಬಾರಿ ಲಾಯ್ಕದ ಗಶಿ ಉಂದು. ಐಕೊಂಚೂರು ಕೊತ್ತಂಬರಿ ಸೊಪ್ಪು ಇತ್ತೆ ಪಾಡೊಂದುಲ್ಲೆ. ಈ ಗಶಿನ ನಿಕುಲು ದೋಸೆಗ್, ಚಪಾತಿ, ಪೂರಿ ಅಂಚನೆ ನುಪ್ಪುಗು ನಮ್ಮ ಬಾರಿ ಲಾಯ್ಕ್ ಆಪುಂಡು. ಬೊಕ ಗೀ ರೈಸ್ಗುಂದು ಬಾರಿ ಶೋಕ್ ಆಪುಂಡು. ಇನ್ನಿತ ಈ ತೆತ್ತಿದ ಕಜಿಪದ ರೆಸಿಪಿ ನಿಕ್ಲೆ ಪೂರ ಇಷ್ಟ ಆಪುಂಡು ಯಾನ್ ಎನ್ನದೆ. ಇಷ್ಟ ಆಂಡ ಪ್ಲೀಸ್ ಲೈಕ್ ಮನ್ಪುಲೆ, ಕಮೆಂಟ್ ಮನ್ಪುಲೆ, ಆಯ್ನಾತ್ ಶೇರ್ ಮನ್ಪುಲೆ. ಅಂಚನೆ ನಿಕುಲು ಇಲ್ಲಡೆ ಟ್ರೈ ಮಂತ್ ಎಂಕ್ ಕಮೆಂಟ್ ಮಂತ್ ತೆರಿಪಾಲೆ. ಏರ್ ಪೂರ Yenna Atil YouTube channel subscribe ಮಂತ್ ಜರು ನನ್ನಲ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ನಿಕಲ್ನ ಪ್ರೀತಿ ಎನ್ನ ಮಿತ್ತಿ ಇಂಚೇನೆ ಉಪ್ಪಾಡು. ನನ್ನ ದುಂಬಗ್ ಎಡ್ಡೆಡ್ಡೆ ರೆಸಿಪಿ ದೊಟ್ಟಿಗೆ ನಮ್ಮ ತಿಕ್ಕಗ.